ಚಾಮುಂಡಿಗೆ ನೀಡಿದ್ದ ಸೀರೆಗಳು ಕಾಳಸಂತೆಯಲ್ಲಿ ಸೇಲ್ ಆಗ್ತಾ ಇದೆ. ತಾಯಿ ಚಾಮುಂಡೇಶ್ವರಿಗಾಗಿ ಭಕ್ತರು ಸೀರೆಗಳನ್ನ ಕೊಡ್ತಾರೆ, ಆದ್ರೆ ಅಂತಹ ಸೀರೆಗಳನ್ನ ಇಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ಮೈಸೂರಿನ ಕಾಳಸಂತೆಯಲ್ಲಿ ಸೀರೆಗಳ ಮಾರಾಟ ಮಾಡಲಾಗ್ತಾ ಇದೆ ಅನ್ನುವಂತಹ ಆರೋಪ. ಅದು ಕಾರ್ಯದರ್ಶಿ ರೂಪ ತಮ್ಮ ಅಧಿಕಾರಿಗಳ ಜೊತೆ ಸೇರಿ ಮಾರಾಟ ಮಾಡ್ತಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಕಾರ್ನಲ್ಲಿ ತೆಗೆದುಕೊಂಡು ಹೋಗುವಾಗ ಕಾರ್ಯದರ್ಶಿ ರೂಪಾ ಅವರು ಆ ಒಂದು ದೃಶ್ಯ ಸೆರೆ ಸಿಕ್ಕಿರುವಂತದ್ದು. ಚಾಮುಂಡಿ ಬೆಟ್ಟದ ಕಾರ್ಯದರ್ಶಿ ರೂಪಾ ವಿರುದ್ಧ ಈ ರೀತಿಯ ಆರೋಪ ಕೇಳಿಬಂದಿರೋದು. ಒಂದ್ ಕಡೆ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಸೀರೆಗಳನ್ನ ಭಕ್ತರು ತಾಯಿಗೆ ಅಂತ ಹೇಳಿ ಕೊಡ್ತಾರೆ. ಆದ್ರೆ ರೂಪಾ ಅಲ್ಲಿನ ಕಾರ್ಯದರ್ಶಿ ಇವರು ಆ ಸೀರೆಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ರೂಪಾ ವಿರುದ್ಧ Snehamayi Krishna ಈ ರೀತಿ ಗಂಭೀರ ಆರೋಪವನ್ನ ಮಾಡಿರೋದು. ಇವೆಲ್ಲವೂ ಕೂಡ ಭಕ್ತರು ಚಾಮುಂಡೇಶ್ವರಿ ದೇವಿಗೆ ಕೊಡುವಂತಹ ಸೀರೆಗಳಾಗಿದೆ. ಸೀರೆಗಳನ್ನ ಸಾಗಿಸುವ ಕಾರು ಕಾರ್ಯದರ್ಶಿ ರೂಪಾಗೆ ಸೇರಿದಂತಹ ಕಾರು ಅಂತ ಹೇಳಿ ಈ ಬಗ್ಗೆ ರೂಪಾ ಅವರನ್ನ ಕೇಳಿದ್ರೆ ಒಂದ್ ರೀತಿ ಅವರೊಂದ್ ರೀತಿ ಉತ್ತರವನ್ನ ಕೊಡ್ತಾ ಇದ್ದಾರೆ, ಸಿಬ್ಬಂದಿ ಕೇಳಿದ್ರೆ ಮತ್ತೊಂದು ರೀತಿಯಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಈ ಬಗ್ಗೆ ಅಧಿಕಾರಿಗಳ ಸಮ್ಮುಖದಲ್ಲೇ ಪ್ರಶ್ನೆ ಮಾಡಿದ್ದೆ, ವಿಡಿಯೋದಲ್ಲಿ ಇರೋದು ಸೀರೆನಾ ಕಡತಗಳ ಅಂತ ಕೇಳಿದ್ದೆ, ಅದು ಗೊತ್ತಿಲ್ಲ ಅಂತಾರೆ. ಇವರು ವಂಚನೆ ಮತ್ತು ನಂಬಿಕೆ ದ್ರೋಹ ಮಾಡ್ತಾ ಇದ್ದಾರೆ ಅಂತ ಹೇಳಿ Snehamayi Krishna ಆರೋಪ ಮಾಡಿದ್ದಾರೆ.